ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ರಾಜಲಕ್ಷ್ಮಿ ನಾಗರಾಜ್ ಅಂತ.
ರಾಜಲಕ್ಷ್ಮಿ ನಾಗರಾಜ್.
ಹಾಂ, ಇಲ್ಲೇ ಕೋರಮಂಗಲ ನ್ಯಾಷನಲ್ ಗೇಮ್ಸ್ ವಿಲೇಜ್.
ತಾವೆಲ್ಲಿಂದ ಬಂದಿದ್ದೀರಿ? ಹಾಂ, ಇಲ್ಲೇ ಇದ್ದೀರಿ, ಹತ್ತಿರದಲ್ಲೇ ಇದ್ದೀರಿ, ಒಂದೇ ಕೂಗಳ.
ಹಾಂ ಹಾಂ
ಓಕೆ.
ಜೋರಾಗಿ ಹೇಳು, ಜೋರಾಗಿ ಹೇಳು.
ಹ್ಞೂ ಇನ್ನು ತಮಗೆ ನಾನು ಶ್ರೀರಾಮಚರಿತೆ ಇದರಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ, ಕೇಳ್ಬೋದಾ?
ಹಾಂ ಹಾಂ ಕೇಳಿ.
ಶುರು ಮಾಡಲಾ?
ಹಾಂ, ಶುರು ಮಾಡಿ.
ಮೊದಲನೇ ಪ್ರಶ್ನೆ ತಮಗೆ.
ಹ್ಞೂ.
ಲಯಕಾಲದ ರಾತ್ರಿಯಲ್ಲಿ ಶ್ರೀಹರಿಯ ಉದರದಲ್ಲಿರುವ ಜಡ ಮತ್ತು ಜೀವರಿಗಿಂತಲೂ ಯಾರು ಶ್ರೇಷ್ಠರು? ಇನ್ನೊಂದ್ಸರಿ ಕೇಳ್ತೇನೆ. ಲಯಕಾಲದ ರಾತ್ರಿಯಲ್ಲಿ ಶ್ರೀಹರಿಯ ಉದರದಲ್ಲಿರುವ ಜಡ ಮತ್ತು ಜೀವರಿಗಿಂತಲೂ ಯಾರು ಶ್ರೇಷ್ಠರು?
ಶ್ರೀಹರಿಯನ್ನು ಆಲಂಗಿಸಿಕೊಂಡಿರುವ ಮಹಾಲಕ್ಷ್ಮಿಯು ಶ್ರೇಷ್ಠರ.
ಮಹಾಲಕ್ಷ್ಮಿಯೇ ಶ್ರೇಷ್ಠರು ಅಲ್ವಾ?
ಶ್ರೇಷ್ಠ, ಹಾಂ ಹೌದು.
ಸರಿಯಾದ ಉತ್ತರ.
ಹಾಂ
ಯಾಕೆಂದರೆ ಚೇತನ ಚೇತನ ಇಲ್ಲಿ ಚೇತನಕ್ಕೆ ಎಲ್ಲ ಸೃಷ್ಟಿ ಇದು ಎಲ್ಲ ಪರಮಾತ್ಮನ ಪರ್ಮಿಷನ್ನಿಂದ ಲಕ್ಷ್ಮೀದೇವಿಯವರು ಮಾಡ್ತಾರೆ, ಅದು ಬರುತ್ತೆ ಆ ಥರ ಇದರಲ್ಲಿ.
ಹಾಂ,
ಸೊ ಆದ್ದರಿಂದ ಚೇತನರು ಭಾಳ ಇಂಪಾರ್ಟೆಂಟು. ಅದಕ್ಕೆ ಇವರು ಲಕ್ಷ್ಮೀದೇವಿ ಇದ್ದಾರೆ.
ಮಹಾಲಕ್ಷ್ಮಿ ಶ್ರೇಷ್ಠ.
ಅವರು ಏನಂದ್ರೆ ಮತ್ತು ಅಷ್ಟೇ ಅಲ್ಲ, ಏನಂದ್ರೆ ಸರ್ವಸ್ಥಳದಿ ವ್ಯಾಪ್ತನಾದ ಸರ್ವದೋಷರಹಿತನಾದ ಸರ್ವಸ್ಥಳದಿ ವ್ಯಾಪ್ತನಾದ ಸರ್ವದೋಷರಹಿತನಾದ ಶರ್ವಾದಿ ವಂದ್ಯನಾದ ಶರ್ವಾದಿ ವಂದ್ಯನಾದ ಪುರಂದರ ವಿಠಲನ ಸೇವಿಸುತಿಹಳು ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತಿಹಳು ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ ಲಕುಮಿ. ಅಂದರೆ ಒಂದು ಕ್ಷಣನೂ ಪರಮಾತ್ಮನನ್ನು ಬಿಟ್ಟಿರದೇ ಅವನನ್ನು ಸ ಸಾಕಲ್ಯನ ಅಂದರೆ ಆಕೆ ಒಂದು ಇದರಲ್ಲಿ ಅವನು ತಿಳಿಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಪರಮಾತ್ಮನನ್ನು ತನ್ನ ಒಂದು ಅತಿಯಾ ದೊಡ್ಡ ಯೋಗ್ಯತೆ ಉಳ್ಳವರು ಮಹಾನುಭಾವರಾದಂಥ ಲಕ್ಷ್ಮೀದೇವಿ. ಆದರೆ ಅನಂತ ಗುಣದಿಂದ ಮತ್ತೆ ಪರಮಾ ಪರಮಾತ್ಮ ಶ್ರೇಷ್ಠನಾಗಿದ್ದಾನೆ. ಅನ ಮತ್ತು ಏನಪ್ಪ ಅಂದರೆ ಅವನು ಯಾರಿಗೂ ತಿಳಿಯಲಾರದಂಥ ವಸ್ತು. ಹಾಗಾದ್ರೆ ಬಿಟ್ಬಿಡೋಣ ಬಿಡ್ರಿ, ಎಲ್ಲಿದ್ದು ಸುಮ್ಮನೆ ಅಂತ ಹಾಗೇನಿಲ್ಲ. ನಾವು ನಮ್ಮ ನಮ್ಮ ಯೋಗ್ಯತೆಗೆ ತಿಳ್ಕೊಬಹುದು, ಪರಮಾತ್ಮನನ್ನು ನಾವು ಕಾ ಇದು ಮಾಡ್ತಾ ಹೋಗಬಹುದು. ಹಾಗೆ ಲಕ್ಷ್ಮೀದೇವಿ ಏನಂತಂದರೆ ಲಕ್ಷ್ಮೀದೇವಿ ಕೂಡ ಪರಮಾತ್ಮನನ್ನು ಯಾವ ಇದರಲ್ಲೂ ಅವತಾರದಲ್ಲಿ ಕೂಡ ಪರಮಾತ್ಮನನ್ನು ಬಿಟ್ಟಿರದೆ ಪ್ರಳಯ ಕಾಲದಲ್ಲಿ ಕೂಡ ಆಲದೆಲೆಯಾಗಿ ಇದಾಗಿ ಆಕಿನೇ ಸೇವೆ ಮಾಡ್ತಾ ಇರ್ತಾಳೆ.
ಹ್ಞೂ ಹ್ಞೂ
ವಟಪತ್ರಶಾಹಿಯಾಗಿ ಮಲಗಿರ್ತಾನಲ್ಲ ಪರಮಾತ್ಮ, ಅದನ್ನೆಲ್ಲ ಆಕೆನೇ ಆಗಿರ್ತಾಳೆ.
ಹಾಂ
ಅಂದರೆ ಅಂಥ ಒಂದು ಸೇವೆಯನ್ನು ಮಾಡ್ತಕ್ಕಂಥ ಲಕ್ಷ್ಮೀದೇವಿ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ತೃಣಬಿಂದು ರಾಜನ ಕನ್ಯೆ ಹಾಗೂ ಪುಲಸ್ತ್ಯರಲ್ಲಿ ಹುಟ್ಟಿದ ಮಗುವಿನ ಹೆಸರೇನು? ತೃಣಬಿಂದು ರಾಜನ ಕನ್ಯೆ ಹಾಗೂ ಪುಲಸ್ತರಲ್ಲಿ ಪುಲಸ್ತ್ಯರಲ್ಲಿ ಹುಟ್ಟಿದ ಮಗುವಿನ ಹೆಸರು ಏನು?
ಹಾಂ ವಿಶ್ರಾವ ಅಂತ ಮಗುವಿನ ಹೆಸರು.
ಹಾಂ, ಇನ್ನು ಸ್ವಲ್ಪ ಹಾಂ ಸ ಹೇಳಿ.
ವಿಶ್ವ ವಿಶ್ರಾವ ಅಂತ ಮಗುವಿನ ಹೆಸರು.
ಹಾಂ, ವಿಶ್ರವ ವಿಶ್ರವ ಅಂತ ಅದರ ಹೆಸರು ಇರುತ್ತೆ.
ಪುಲಸ್ ವಿಶ್ರವ, ಹಾಂ.
ಸರಿಯಾದ ಉತ್ತರ. ತಾವು ರಾಮಾಯಣ ಇದು ಓದ್ತಾ ಇರ್ತೀರಾ? ರಾಮಾಯಣ, ಮಹಾಭಾರತ.
ಹಾಂ, ಸ್ವಲ್ಪ ಸ್ವಲ್ಪ ಹಾಗೆ ಇದು ಮಾಡ್ತಿರ್ತೀವಿ.
ಇದು ಹಿಂದೂಗಳಿಗೆ ಏನಂತಾರೆ ಅಂದರೆ ರಾಮಾಯಣ ಮತ್ತು ಮಹಾಭಾರತ ಎರಡು ಕಣ್ಣು ಕಣ್ಣುಗಳಿದ್ದಂಗೆ ಮತ್ತು ಒಂದು ಚಕ್ರದ ಎರಡು ಗಾಲಿಗಳಿದ್ದಂಗೆ ಹಿಂದೂಗಳಿಗೆ ಬಹಳ ಒಂದು ಪವಿತ್ರವಾದ ಗ್ರಂಥಗಳು.
ಮಹಾಭಾರತ ಅದು ಓದಿದ್ದೀವಿ ಮೇಡಮ್ ಸ್ವಲ್ಪ. ಹೌದು, ಭಗವದ್ಗೀತೆ. ಹ್ಞೂ, ಹೌದು.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಅಷ್ಟು ಅದಕ್ಕಿಂತ ಮುಂಚೆ ತಾವೇನು ತಮ್ಮ ಒಂದು ಸಾಧನೆ ಆಗಲಿ, ಯಾವ ರೀತಿ ಕಾಲಹರಣ?
ನಾನು ಗೃಹಿಣಿ.
ಹ್ಞೂ.
ನನ್ನ ನನ್ನ ಗ ಯಜಮಾನರು ಬೇರೆ ಊರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಓಹೋ ಹೋ ಹೋ, ಮನೆ ಜವಾಬ್ದಾರಿ ಎಲ್ಲ ತಮ್ಮದೇ.
ಅವರು ವಯಸ್ಸು ನಾವು ನಾನು ಮನೆ ಇಲ್ಲಿ, ನಾನು ನನ್ನ ಎರಡು ಮಕ್ಕಳನ್ನ ನೋಡಿಕೊಂಡು ನಾನು ಇಲ್ಲಿ ಇದ್ದೀನಿ ಅಷ್ಟೇ.
ಓಕೆ. ಹ್ಞೂ ಹ್ಞೂ. ಹಾಂ, ಹಾಗೆ ಈ ಒಂದು ಸಂಘ ಸಂಸ್ಥೆ ಹಾಂ ಬರ್ತಾ ಇರ್ತೀರಿ.
ಸಂಘ ಸತ್ಸಂಗಕ್ಕೆ ನಾನು ವಾರಕ್ಕೊಂದ್ಸಲ ಬರ್ತೀನಿ.
ಓಕೆ ಓಕೆ ಓಕೆ.
ನಮಗೆ ಬ ದೇವ್ರದ್ದು ಎಲ್ಲ ಸೇವೆ ಮಾಡ್ತಾ ಇರ್ತೇನೆ.
ಹಾಂ, ಬೇಕಾಗತ್ತೆ. ಹೌದೌದು, ಕರೆಕ್ಟ್ ಕರೆಕ್ಟ್. ಹಾಂ, ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಹಾಂ.
ಅಯೋಧ್ಯೆಯನ್ನು ಬಿಟ್ಟ ಎಷ್ಟನೆಯ ರಾತ್ರಿಯಂದು ಗಂಗೆಯ ದಡದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆಯರು ಗುಹನ ಸೇವೆಯನ್ನು ಸ್ವೀಕರಿಸಿದರು? ಅಯೋಧ್ಯೆಯನ್ನು ಬಿಟ್ಟ ಎಷ್ಟನೆಯ ರಾತ್ರಿಯಂದು ಗಂಗೆಯ ದಡದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆಯರು ಗುಹನ ಸೇವೆಯನ್ನು, ಗುಹ ಏನು ಸೇವೆ ಮಾಡ್ತಾನೆ ಅದನ್ನು ಸ್ವೀಕರಿಸಿದರು?
ಗುಹನ ಸೇವೆಯನ್ನು ಸೀತಾರಾಮ ಲಕ್ಷ್ಮಣರು ಎರಡನೇ ರಾತ್ರಿ, ಎರಡನೇ ದಿನ ರಾತ್ರಿ, ಹಾಂ, ಅಯೋಧ್ಯೆ, ಹಾಂ ಹಾಂ, ಬಿಟ್ಟಾಗ ಎರಡನೇ ರಾತ್ರಿ.
ಹ್ಮ್. ಎರಡನೇ ದಿನ ಅಂದರೆ ಇದು ಬಿಟ್ಟಾಗ, ಈ ನಾ ಇದಕ್ಕೆ ಅಂತ ಹೊರಟುತ್ತಾರಲ್ಲ ಅಯೋಧ್ಯೆಯನ್ನು ಬಿಟ್ಟು ಎರಡನೇ ರಾತ್ರಿ. ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆಗೆ ಹೋಗೋಣ. ಶ್ರೀರಾಮದೇವರು ತಮ್ಮ ಒಂದೇ ಬಾಣದಿಂದ ಬುಡಸಹಿತ ನೆಲಕ್ಕುರುಳಿಸಿದ ಏಳು ತಾಳೆಯ ಮುರ ಮರಗಳು ಯಾವುವು? ಶ್ರೀರಾಮದೇವರು ತಮ್ಮ ಒಂದೇ ಬಾಣದಿಂದ ಬುಡಸಹಿತ ನೆಲಕ್ಕುರುಳಿಸಿದ ಏಳು ತಾಳೆಯ ಮರಗಳು ಯಾವುವು?
ಏಳು ತಾಳೆ ಮರಗಳಂದರೆ ಈ ರಾಕ್ಷಸರು ಬ್ರಹ್ಮನ ಪಟ್ಟವನ್ನು ತಮಗೆ ಬೇಕು ಅಂತ ಹೇಳಿ ತಾಳೆ ಮರಗಳಾಗಿ ತಪಸ್ಸನ್ನು ಮಾಡಿ ಅವರು ರಾಕ್ಷಸರು, ಏಳು ಜನ ರಾಕ್ಷಸರು
ಹ್ಮ್ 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 ಬ್ರಹ್ಮಪಟ್ಟ ಬೇಕು ಅಂತ ಕೇಳಬಹುದಾ?
ಬ್ರಹ್ಮ ಪಟ್ಟ ತಮಗೆ ಬೇಕು ಅಂತ ಹೇಳಿ ಅಂತೇಳಿ ತಪಸ್ಸು.
ಕೇಳಬಹುದಾ ನೋಡಿ ಅಲ್ವಾ?
ಅದೇ ನೋಡಿ, ಅದಕ್ಕೋಸ್ಕರ.
ಕೇಳಬಹುದಾ? ಅದಕ್ಕೆ ಎಷ್ಟು ಸಾಧನೆ ಬೇಕು, ಎಷ್ಟು ಇದು ಬೇಕು ಅಲ್ವಾ?
ಹಾಂ, ಹೌದು ಹೌದು ಹೌದು, ತಪ್ಪು.
ಅದು ಕೇಳಿದ ತಪ್ಪು ಅಲ್ವಾ? ಆ ಥರ ಇರಬಾರ್ದು.
ಹೌದು. ಆ ಪಟ್ಟ ಬೇಕು ಅಂಥೇಳಿ ಏಳು ಜನ ರಾಕ್ಷಸ ರಾಕ್ಷಸರು ತಪಸ್ಸನ್ನು ಮಾಡಿ.
ಮರಗಳಾಗಿ, ತಾಳೆ ಮರಗಳಾಗಿ ತಪಸ್ಸನ್ನು ಆಚರಿಸ. ಸರಿಯಾದ ಉತ್ತರ.
ಬಹಳ ಸರಿಯಾಗಿ ಹೇಳಿದ್ರಿ. ಈಗ ಒಬ್ಬರ ಸ್ಥಾನ ಒಬ್ಬರು ಸುಮ್ಮನೆ ಕೇಳಿ ಈ ದೈತ್ಯರಲ್ಲಿ ಹಾಗೆ ಆ ಸ್ಥಾನ ಬೇಕು, ಇಂದ್ರಂದು ಬೇಕು, ಇದು ಬೇಕು, ಸುಮ್ಮನೆ ಕೇಳ್ತಾ ಇರೋದು.
ಹ್ಮ್.
ಅದು ಏನಂತಂದರೆ, ಅಂದರೆ ಆ ಪಟ್ಟವನ್ನು ತಗೊಂಡು ಅವ್ರು ಏನು ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ವಾ?
ಹೌದು.
ದೇವತೆಗಳು ಜನಗಳಿಗೆ ಒಳ್ಳೆಯದನ್ನು ಮಾಡ್ತಾರೆ, ದೈತ್ಯರು ಬಂತು ಅಂತ ಇದನ್ನೆಲ್ಲ ಕೇಳ್ತೀವಲ್ಲ, ಯಾರೋ ಬ ಇದು ಬಂದ್ಬಿಡ್ತು ಅಂತ ಹಿರಣ್ಯ ಕಶಿಪು ಬಂದುಬಿಡುತ್ತೆ, ಏನೋ ನೀನು ಮರಣ ಇಲ್ಲ ನಿನಗೆ ಅಂತ ಬಂದಾಗ ಬರೀ ಏನಂದರೆ ತೊಂದರೆಗಳನ್ನು ಕೊಡೋದು, ಆ ದೇವ್ರನ್ನ ಯಾಕೆ ಪೂಜೆ ಮಾಡ್ತೀರಿ, ಈ ದೇವ ದೇವತೆನ ಯಾಕೆ ಪೂಜೆ ಮಾಡ್ತೀರಿ, ಇಂಥದ್ದೆಲ್ಲ ಅಧಿಕ ಪ್ರಸಂಗತನ ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಈ ರೀತಿ ಪಟ್ಟಗಳು ಇರೋದಿಲ್ಲ.
ಹಾ. ಅಹಂಕಾರ.
ಅದನ್ನು ಬಯಸಿ ಮಾಡೋದು ಕೂಡ ತಪ್ಪು ಅಂತ ಅನ್ನೋದನ್ನು ಪರಮಾತ್ಮ ಅಲ್ಲಿ ತೋರಿಸಿದಂಗೂ ಆಗುತ್ತೆ. ಒಂದೊಂದು ಬಾಣಕ್ಕೂ ಒಂದು ಪರಮಾತ್ಮನ ಒಂದೊಂದು ಬಾಣದಿಂದನೂ ಒಂದೊಂದು ಲೋಕ ಶಿಕ್ಷೆಯನ್ನು, ಲೋಕಕ್ಕೆ ಶಿಕ್ಷಣವನ್ನು ಕೊಡುವಂತಹ ಒಂದು ವಿಚಾರ ರಾಮದೇವರದು. ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಪ್ರಶ್ನೆಗಳನ್ನು ನಗನಗ್ತಾ ನಿರರ್ಗಳವಾಗಿ ಉತ್ತರ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.